2024ಗೆ ಕರ್ನಾಟಕದ ಎಲ್ಲ ಯಂಗ್ಸ್ಟರ್ಸ್ಗೆ ಸ್ವಾಗತ. 24ರಲ್ಲಿ ನೀವು ಗೆಲ್ಲಬೇಕು ಅಂದರೆ ಕೆಲವು ಫಾರ್ಮುಲಾಸ್ ಅಂತೂ ನಿಮ್ಮ ಲೈಫಲ್ಲಿ ಇರಬೇಕು. ನಂಬಿಕೆ ಇರಬೇಕು, ಶ್ರದ್ಧೆ ಇರಬೇಕು, ಏಕಾಗ್ರತೆ ಇರಬೇಕು. ಅವನ ಅಜ್ಜಿ ಏನಾದರೂ ಲೈಫಲ್ಲಿ ಪ್ರೂವ್ ಮಾಡ್ತೀನಿ ಅನ್ನೋ ತಾಕತ್ತು ನಿಮಗೆ ಬರಬೇಕು. ಸರ್, ನಂಬಿಕೆ ಹೇಗಿರಬೇಕು ಸರ್? ಒಂದ್ಸಲ ನದಿಯಲ್ಲಿ ನೀರು ಹರಿತಾ ಇರುತ್ತೆ, ಅಪ್ಪ ಮಗಳು ನದಿನ ದಾಟಕ್ಕೆ ಹೋಗ್ತಿರ್ತಾರೆ, ಇಬ್ಬರು ಒಬ್ರನ್ನೊಬ್ರು ಕೈ ಇಟ್ಕೊಂಡಿರ್ತಾರೆ. ಆದರೆ ಇನ್ನೇನು ನೀರು ಜಾಸ್ತಿ ಬಂತು ಅನ್ನೋಷ್ಟೊತ್ತಿಗೆ ಮಗಳ ಅಪ್ಪಗೆ ಹೇಳ್ತಾಳೆ, ಅಪ್ಪ ನನ್ನ ಕೈ ನೀನು ಇಟ್ಕೋ ಅಂತ. ತಂದೆ ಕೇಳ್ತಾರೆ, ಮಗಳೇ ಇಬ್ಬರು ಕೈ ಇಟ್ಕೊಂಡಿದ್ವಲ್ಲ, ಡಿಫ್ರೆನ್ಸ್ ಏನಾಗುತ್ತೆ ಅಂತ. ಅಪ್ಪ ನಾನು ನಿನ್ನ ಕೈ ಇಟ್ಕೊಂಡಿದ್ದೀನಿ, ನೀರು ಜೋರಾಗಿ ಬಂದರೆ ನಾನು ನಿನ್ನ ಕೈ ಬಿಟ್ಟು ಬಿಡ್ತೀನಿ, ಆದರೆ ನೀರು ಜೋರಾಗಿ ಬಂದು ನೀನು ನನ್ನ ಕೈ ಹಿಡಿದ್ರೆ ಯಾವುದೇ ಕಾರಣಕ್ಕೆ ನಿನ್ನ ಕೈ ಬಿಡಲ್ಲ ಅಂತ. ನಂಬಿಕೆ ಹೆಂಗಿರಬೇಕು ಅಂದರೆ ತಂದೆ ಮಗಳ ಮೇಲೆ ಇರೋ ನಂಬಿಕೆ ಹೇಗಿರುತ್ತೋ ಹಾಗಿರಬೇಕು ಜೀವನದ ಮೇಲೆ. ನಂಬಿಕೆ ಹೇಗಿರುತ್ತೆ ಅಂದರೆ ವಯೋವೃದ್ಧ ಆದ ತಾಯಿ ಮಕ್ಕಳ ಸಕ್ಸಸ್ಸನ್ನು ಕೊನೆ ಉಸಿರುವರೆಗೂ ಬಯಸ್ತಾಳಲ್ಲ, ಆ ರೀತಿ ಇರಬೇಕು ನಂಬಿಕೆ ಅಂದರೆ. ಸಾಧ್ಯ ಆದರೆ 24ಅಲ್ಲಾದರೂ ಆ ನಂಬಿಕೆನ ಬೆಳೆಸ್ಕೊಳ್ಳಿ. ಶ್ರದ್ಧೆ ಇರಬೇಕು, ಏಕಾಗ್ರತೆ ಇರಬೇಕು, ಡಿಸೈರ್ ಇರಬೇಕು. ಅನ್ಕೊಂಡ್ರೆ ಮನುಷ್ಯ ಏನು ಬೇಕಾದರೂ ಸಾಧಿಸ್ತಾನೆ, ಯಾವುದೂ ಇದಿಲ್ಲ. ಲೈಫಲ್ಲಿ ಅಟ್ಯಾಚ್ ಆಗಿಬಿಡಿ. ಗೆದ್ರಾ ಅಹಂಕಾರ ತಲೆ ಹತ್ರ ಬರಕ್ಕೆ ಬಿಡಬೇಡಿ, ಸೋತ್ರಾ ಬೇಜಾರು ಆಗಬೇಡಿ. ಗೆದ್ದಾಗ ಅಹಂಕಾರನ ತಲೆ ಮೇಲೆಲ್ಲ ಇಟ್ಕೋಬೇಡಿ, ಯಾಕೆಂದರೆ ಗೆದ್ದಾಗ ಕಿರೀಟ ಬಂದರೆ ತಲೆ ಮೇಲೆ ಇಟ್ಕೋಬೇಕಲ್ಲ, ಆವಾಗ ಜಾಗ ಖಾಲಿ ಇರ್ಬೇಕು. ಅದಕ್ಕೆ ಅಹಂಕಾರನ ಕಾಲತ್ರ ಎತ್ತಿ ಬಿಸಾಕಿ. ಲೈಫಲ್ಲಿ ಧೈರ್ಯ ಇರಲಿ, ಏಕಾಗ್ರತೆ ಇರಲಿ, ಗೆದ್ದೇ ಗೆಲ್ತೀನಿ ಅನ್ನೋ ಭರವಸೆ ಇರಲಿ. My dear youngsters, ಏನೇನೋ ಕನಸುಗಳಿರುತ್ತೆ. ಮೊದಲೆಲ್ಲ ಸೆಟ್ಲಾದ್ಮೇಲೆ ಪ್ರೀತಿ ಹುಟ್ತಿತ್ತು, ಈಗ ಶೆಟ್ಲಾಡೋ ವಯಸ್ಸಿಗೆ ಹುಟ್ತಿದೆ. ಬದುಕಿನ ಅವಶ್ಯಕತೆಗಳು, ಅನಿವಾರ್ಯತೆಗಳು ಬದಲಾಗ್ತಿದೆ. ಯಂಗ್ಸ್ಟರ್ಸ್ಗೆ ನಾನು ಹೇಳೋದಿಷ್ಟೇ, ಕೆರಿಯರ್ಗಿಂತ ದೊಡ್ಡದು ಯಾವುದೂ ಇಲ್ಲ, ಫ್ಯೂಚರ್ಗಿಂತ ಮುಖ್ಯ ಯಾವುದೂ ಇಲ್ಲ, ನಿನ್ನ ಕೆರಿಯರ್ಗಿಂತ ಜಾಸ್ತಿ ದೊಡ್ಡದು ಯಾವುದೂ ಇಲ್ಲ. ಲೈಫಲ್ಲಿ ಯಾವುದಕ್ಕೂ ಅಟ್ಯಾಚ್ ಆಗಬೇಡಿ. ಫ್ಯಾಮಿಲಿಗೆ, ಸಂಬಂಧಗಳಿಗೆ, ನೀವು ಇಷ್ಟಪಟ್ಟ ಹುಡುಗ ಹುಡುಗಿಗೆ ಅಟ್ಯಾಚ್ ಆಗಬೇಡಿ. ಅಗರಬತ್ತಿ ವಾಸನೆ ಚೆನ್ನಾಗೇ ಇರುತ್ತೆ, ಆದರೆ ಅಗರಬತ್ತಿ ಫ್ಯಾಕ್ಟ್ರಿಯಲ್ಲಿ ಕೆಲಸ ಸಿಕ್ಕಿದಾಗ ಅದ್ರ ವಾಸನೆ ಸಹಿಸ್ಕೊಳ್ಳೋದು ಭಾಳ ಕಷ್ಟ. ಲೈಫು ಅಷ್ಟೇ, ಯಾವುದಕ್ಕೂ ಜಾಸ್ತಿ ಅಟ್ಯಾಚ್ ಆಗಬೇಡಿ. ಲೈಫಲ್ಲಿ ಒಂದು ಗೋಲ್ ಇರಲಿ, ಕ್ಲಾರಿಟಿ ಇರಲಿ, ಗೆದ್ದೆ ಗೆಲ್ತೀನಿ ಅನ್ನೋ ಭರವಸೆ ಇರಲಿ. ಸಾಧ್ಯ ಆದರೆ ಈ ವರ್ಷ ಅಪ್ಪ ಅಮ್ಮನ ಇನ್ನಷ್ಟು ಪ್ರೀತಿಸೋಣ. ಸಾಧ್ಯ ಆದರೆ ಈ ವರ್ಷ ಅಪ್ಪ ಅಮ್ಮನ ಕಡಿಮೆ ಹರ್ಟ್ ಮಾಡೋಣ. ಸಾಧ್ಯ ಆದರೆ ಈ ವರ್ಷ ಅಪ್ಪಗೆ ಎದುರು ಮಾತಾಡೋದನ್ನ ನಿಲ್ಲಿಸೋಣ. ಸಾಧ್ಯ ಆದರೆ ಈ ವರ್ಷ ಬೆಳೆದು ನಿಂತಿರೋ ಮಗಳು ಅಮ್ಮಗೆ ಎದುರು ಮಾತಾಡೋದನ್ನ ಕಡಿಮೆ ಮಾಡೋಣ. ಸಾಧ್ಯ ಆದರೆ ಈ ವರ್ಷ ಅಪ್ಪ ಅಮ್ಮಗೆ ಒಳ್ಳೆ ಹೆಸರು ತರೋಣ. ಸಾಧ್ಯ ಆದರೆ ಈ ವರ್ಷ ನೀನು ಬರೆಯೋ ಪರೀಕ್ಷೆಯಲ್ಲೋ ಮಾಡೋ ಬಿಸ್ನೆಸ್ಸಲ್ಲೋ ಗೆದ್ದಿದ್ದಿನ ನಿಮ್ಮಪ್ಪ ಕಾಲರ್ ನಿಮ್ಮೂರಲ್ಲಿ ಎಗ್ರಾಕಂಗೆ ಮಾಡೋಣ. ಸಾಧ್ಯ ಆದರೆ ಈ ವರ್ಷ ನಿಮ್ಮ ಹೆಸರು ಅಟ್ಲೀಸ್ಟ್ ನಿನ್ನ ಡಿಸ್ಟಿಕ್ ಹೆಡ್ ಕ್ವಾರ್ಟ್ರಲ್ಲಾದರೂ ಸದ್ದು ಮಾಡಂಗೆ ಮಾಡೋಣ. ಸಾಧ್ಯ ಆದರೆ ಈ ವರ್ಷ ನೀನು ಇಷ್ಟಪಟ್ಟ ಹುಡುಗ ಹುಡುಗಿಯ ನೆನಪಿಂದ ಆಚೆ ಬಂದು ಸ್ವಲ್ಪ ಕೆರಿಯರ್ ಕಡೆ ಕಾನ್ಸಂಟ್ರೇಟ್ ಮಾಡೋಣ. ಸಾಧ್ಯ ಆದರೆ ಈ ವರ್ಷ ಇನ್ನೊಂದು ಅರ್ಧ ತಾಸು ಎಕ್ಸ್ಟ್ರಾ ಓದೋಣ. ಸಾಧ್ಯ ಆದರೆ ಈ ವರ್ಷ ಇತಿಹಾಸ ಬರೆಯೋ ಚಾನ್ಸಸ್ ಏನಾದರೂ ಇದ್ದರೆ ಒಂದು 4 ಲೈನ್ ಬರೆದು ಬಿಸಾಕೋಣ. ಬ್ರ್ಯಾಂಡೆಡ್ ಬಟ್ಟೆ ಯಾವನ್ ಬೇಕಾದ್ರೂ ಹಾಕ್ತಾನೆ ಮಗ. ಲೈಫ್ನ ಬ್ರ್ಯಾಂಡ್ ಮಾಡಬೇಕು, ನೇಮ್ನ ಬ್ರ್ಯಾಂಡ್ ಮಾಡಬೇಕು. ಮಾರ್ಕೆಟಲ್ಲಿ ನಿನ್ನ ಹೆಸ್ರಿಗೊಂದು ಸೌಂಡ್ ಇರಬೇಕು, ನಿನ್ನ ಹೆಸ್ರು ಹೇಳಿದ್ರೇ ಕೆಲಸ ಆಗೋಗ್ಬೇಕು. ಸಾಧ್ಯ ಆದರೆ ಆ ರೇಂಜಿಗೆ ಬಂದು ನಿಲ್ಲೋಣ. ಚರಿತ್ರೆ ಎಲ್ಲರೂ ಓದ್ತಾರೆ ಮಗ, ಚರಿತ್ರೆ ಕ್ರಿಯೇಟ್ ಮಾಡೋ ಸಾಲಲ್ಲಿ ಬಂದು ನಿಂತ್ಕೋ. ಫಾಲೋವರ್ಸ್ ಯಾರು ಬೇಕಾದ್ರೂ ಆಗ್ತಾರೆ ಮಗ, ಲೀಡರ್ ಪ್ಲೇಸಲ್ಲಿ ಬಂದು ನಿಂತ್ಕೋ. ಕಷ್ಟ ಬಂದಾಗ ಯಾವನ್ ಬೇಕಾದ್ರೂ ಕಣ್ಣೀರು ಹಾಕ್ತಾನೆ, ಆದರೆ ಕಷ್ಟನ ದಾಟಿ ಗೆದ್ದು ಕಷ್ಟದಲ್ಲಿರೋರು ಕಣ್ಣೀರು ಒರೆಸೋ ರೇಂಜ್ಗೆ ಹೋಗಿ ನಿಂತ್ಕೊಳ್ಳೋಣ. ಚಪ್ಪಾಳೆ ಯಾವನ್ ಬೇಕಾದ್ರೂ ಹೊಡಿತಾನೆ, ಚಪ್ಪಾಳೆ ಒಡ್ಸ್ಕೊಳ್ಳೋ ಸಾಲಲ್ಲಿ ಬಂದು ನಿಲ್ಲೋಣ. ಸಾಧ್ಯ ಆದರೆ ಇತಿಹಾಸದಲ್ಲಿ ಒಂದು 4 ಲೈನು, ಒಂದಷ್ಟು 4 ಮನಸ್ಸುಗಳಲ್ಲಿ ನಿನ್ಗೊಂದಷ್ಟು ಪ್ಲೇಸು. ಸತ್ತಾಗ ನಿಮ್ಮ ಅಪ್ಪ ಅಮ್ಮ ಹೆಂಡತಿ ಮಕ್ಕಳು ಬಿಟ್ಟು ನೀನು ಅಂದರೆ ಗೊತ್ತಿಲ್ಲದೆ ಇರೋರು, ನಿನ್ನ ಕೆಲಸಗಳಿಂದ ಮಾತ್ರ ನೀನು ನೋಡಿದವರು ಒಂದು 4 ಕಣ್ಣೀರು ಹಾಕಿ ಒಂದೊತ್ತು ಊಟ ಬಿಟ್ಬಿಟ್ರೆ ನೀನು ಗೆದ್ದಂಗೆ. ಲೈಫಲ್ಲಿ ಒಂದು ನೆನ್ಪಿಟ್ಕೊಳ್ಳಿ, ಸತ್ತಾಗ ಮಹಾತ್ಮ ಗಾಂಧಿ ಸಮಾಧಿ ಮೇಲೆ ಗಾಂಧಿ ಪಕ್ಕದಲ್ಲಿ ಮಹಾತ್ಮ ಅಂತ ಸೇರಿಸಿ ಬರೆದ್ರು, ನೆಹರು ಸಮಾಧಿ ಪಕ್ಕದಲ್ಲಿ ಚಾಚಾ ಅಂತ ಸೇರಿಸಿ ಬರೆದ್ರು. ನೀನು ನಾನು ಹೋದರೆ date of birth date of death ಬಿಟ್ಟು ಮಗನೇ ಇನ್ನೊಂದು ಸೆಂಟೆನ್ಸ್ ಬಂತು ಅಂದರೆ ಅದು ನಿನ್ನ ಸಕ್ಸಸ್ ಇದ್ದಂಗೆ. ಸಾಧ್ಯ ಆದಷ್ಟು ಸತ್ತ ಮೇಲೆ ಬದುಕೋದಕ್ಕಿಂತ ಬದುಕಿದ್ದಾಗೆ ಬದುಕೋಣ. ಏನೇ ಆಗಲಿ ಒಳ್ಳೆಯದಾಗಲಿ. ನಿಮ್ಮ ತಂದೆ ತಾಯಿಗೆ ಮತ್ತಷ್ಟು ಆರೋಗ್ಯ, ನಿಮ್ಮ ಕೆರಿಯರ್ಗೆ ಮತ್ತಷ್ಟು ಶುಭಾಶಯ ತಿಳಿಸ್ತಿದ್ದೀನಿ. ನಿಮ್ಮ ಮನೆಯಲ್ಲಿ ದೀಪ ಬೆಳಗಬೇಕು ಅನ್ನೋದೇ ಈ ಪ್ರದೀಪನ ಆಶಯ. ನೆನಪಿದೆಲ್ಲ? ಚಿಕ್ಕಬಳ್ಳಾಪುರ MLA, ಪರಿಶ್ರಮ ನೀಟ್ ಅಕಾಡೆಮಿ ಮುಖ್ಯಸ್ಥ. Thank you so much.